ಗ್ರಾಮದಲ್ಲಿ ನಮ್ಮದೇ ಮತಕ್ಷೇತ್ರದಲ್ಲಿ ಒಂದು ಅಮಾನವೀಯ ಘಟನೆ ನಿನ್ನೆ ಮಧ್ಯಾಹ್ನ ಜರುಗಿದೆ. ಒಬ್ಬ ಬುದ್ಧಿಮಾಂದ್ಯ ಹೆಣ್ಮಗಳ ಮೇಲೆ ಮುಸ್ಲಿಂ ಯುವಕ ಅತ್ಯಾಚಾರ ಎಸಗಲು ಪ್ರಯತ್ನ ಪಟ್ಟಿದ್ದನ್ನು ನಿನ್ನೆ ನಾವು ನೋಡಿದ್ದೀವಿ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದ ಮೇರೆಗೆ ತಕ್ಷಣ ಕಡೋಲಿ ಗ್ರಾಮಕ್ಕೆ ಭೇಟಿ ನೀಡಿ ನೊಂದ ಕುಟುಂಬಕ್ಕೆ ಮತ್ತು ಅವರ ತಾಯಿಗೆ ಮತ್ತು ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಧೈರ್ಯ ಕೊಡುವಂಥ ಕೆಲಸವನ್ನು ಕೂಡ ಈಗಾಗಲೇ ಸಚಿವರ ಸೂಚನೆ ಮೇಲೆ ಮಾಡಿದ್ದೀವಿ. ಈ ಕುಟುಂಬ ಮೇಲಿಂದ ಮೇಲೆ ಕಡೋಲಿ ಗ್ರಾಮದಲ್ಲಿ ಅನ್ಯಾಯವನ್ನು ಮಾಡ್ತಾ ಇದೆ ಅಂತೆ ಊರಿನ ಸಮಸ್ತ ಗುರಿಯರು ಕೂಡ, ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಕೂಡ ವಿಶೇಷವಾಗಿ ಆ ಕುಟುಂಬ 15 ವರ್ಷಗಳ ಹಿಂದೆ ಅದೇ ಊರಲ್ಲಿ ಒಂದು ಘಟನೆಯನ್ನು ಮಾಡಿದ್ರು. ಒಬ್ಬ ಹಿಂದೂ ಧರ್ಮದ ಯುವಕನನ್ನ ಕೊಲೆ ಮಾಡಿದ್ದು ಕೂಡ ಅದೇ ಕುಟುಂಬದಿಂದ. ಇವತ್ತು ಮತ್ತೆ ಅದೇ ಕುಟುಂಬದಿಂದ ಈ ತರ ಒಂದು ಅತ್ಯಾಚಾರ ಆಗಿದೆ. ಅದಕ್ಕಾಗಿ ಆ ಕುಟುಂಬದ ಮೇಲೆ ವಿಶೇಷವಾಗಿ ಊರಿನ ಎಲ್ಲ ಹಿರಿಯರು ಕೂಡ ಆ ಕುಟುಂಬವನ್ನ ಆದಷ್ಟು ಒಂದು ಶಿಸ್ತಿನ ಶಿಕ್ಷೆಗೆ ಗುರಿ ಮಾಡಿ ಆ ಕುಟುಂಬವನ್ನ ಊರಿಂದ ದೂರ ಇಡ್ಬೇಕಂತ ಹೇಳಿ ಊರ ಒಂದು ಗ್ರಾಮಸ್ಥರ ಮನವಿ ಇದೆ. ಅದಕ್ಕಾಗಿ ಒಬ್ಬರ ಸಂಬಂಧ ಊರಲ್ಲಿ ಯಾವುದೇ ರೀತಿಯ ಒಂದು ಗಲಭೆಗಳಿಗೆ ಅವಕಾಶ ಕೊಡದಂತೆ ನಿನ್ನಿಂದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡು ತಕ್ಷಣ ಆರೋಪಿಯನ್ನ ಬಂಧಿಸಿ ಇವತ್ತು ಜೈಲಿಗೂ ಕೂಡ ಹಾಕಿದ್ದಾರೆ. ಬರುವಂತಹ ದಿನದಲ್ಲಿ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಆ ಕುಟುಂಬದ ಪರವಾಗಿ ನಾವಾತು, ಗ್ರಾಮದವರಾತು, ನಮ್ಮ ಭಾಗದ ಶಾಸಕರಾದ ಕೂಡ ನಿಂತಿದ್ದೇವೆ. ಅವನ ಮೇಲೆ ಹೆಚ್ಚಿನ ಕಠಿಣ ಶಿಕ್ಷೆಯಾಗಿ ಭವಿಷ್ಯದಲ್ಲಿ ಯಾವತ್ತಿಂದು ಈ ಭಾಗದಲ್ಲಿ ಮತ್ತೊಮ್ಮೆ ಘಟನೆ ಆಗಬಾರ್ದು ಅಂತ ಹೇಳಿ ನಾವು ಜಿಲ್ಲಾಧಿಕಾರಿ ಇವತ್ತು ಮನವಿ ಮಾಡೋದಕ್ಕೆ ಗ್ರಾಮಸ್ಥರ ಜೊತೆ ಕೂಡ ಇವತ್ತು ಬಂದಿದ್ವಿ.
त्यानंतर.